ತುಂಬಾ ಜನ ಕೇಳ್ತಿದ್ರು ನೆನ್ನೆ ನೀವು ಏನಕ್ಕೆ ಇರ್ಲಿಲ್ಲ ಅಂತ ಒಂದು ಸ್ಪಾಟ್ ಅಲ್ಲಿ ಎಲ್ಲೋಗಿದ್ರಿ ಅಂತ ವೀಕ್ಷಕರಿಗೆ ಹೇಳ್ಬಿಟ್ರೆ.
ಹ್ಞೂ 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 ನನ್ನ ಒಬ್ಬ ಕ್ಲೋಸ್ ಫ್ರೆಂಡು ಜೊತೆಗೆ ನನ್ನ ರಿಲೇಟಿವ್ ಒಬ್ಬ ಧರ್ಮಪಾಲ ಅಂತ, ಅವನ ಮಗಳದ್ದು ಮದುವೆ ಇತ್ತು ಚಿಕ್ಕಮಗಳೂರಲ್ಲಿ. ಆದರೆ ನಾನು ಬೆಳಗ್ಗೆ ಫೋನ್ ಮಾಡಿದಾಗ ಆನೆ ಹಿಡಿಯೋದು ಯಾವುದೇ ಕಾರ್ಯಕ್ರಮ ಇರಲಿಲ್ಲ, ಯಾಕೆ ಅಂದರೆ ಇನ್ನೂ Abhimanyu ಬಂದಿಲ್ಲ ಅಂತ. ಹಾಗಾಗಿ ನಾನು ಅಲ್ಲಿ ಚಿಕ್ಕಮಗಳೂರು ಒಕ್ಕಲಿಗ ಕಲ್ಯಾಣ ಮಂಟಪದಲ್ಲಿ ಅಲ್ಲಿ ಮದುವೆಗೆ ಹೋಗಿದ್ದೆ. ಆದರೆ ನನ್ನ ಮನಸ್ಸು ಯಾಕೋ ಒಂಥರ ಎಳೆಯೋಕ್ಕೆ ಶುರುವಾಯಿತು. ನಾನು ಬೇಗನೆ ಬರ್ತಿದ್ದೆ, ಈಗ ಆನೆ ಹಿಡಿಯೋದು ಅಂತ ಗೊತ್ತಾಗಿದ್ದರೆ ನಾನು ಬೇಗನೆ ಬರ್ತಿದ್ದೆ. ಆಮೇಲೆ ಅದೇನಾಯಿತು, Abhimanyu ಆನೆ 10 ಗಂಟೆಗೆ ಯಾವಾಗ ನಮ್ಮ ಬೇಲೂರು ಭಾಗಕ್ಕೆ ಬಂತು ಅಂದರೆ ಬಿಕ್ಕೋಡು ಕ್ಯಾಂಪಿಗೆ ಹೋಗ್ದಲೇ ಅರಳಿ ಮಾರ್ಗ ಆಗಿ ಬಂದಾಗ ಅಷ್ಟೊತ್ತಿಗೆ ಆನೆ ಈಗ 4-5 ದಿವಸದಿಂದ ಅದು ಟ್ರ್ಯಾಕ್ ಆಗಿತ್ತು. ಜೊತೆಗೆ ಅದ್ರ ಉಪದ್ರವ ಜಾಸ್ತಿ ಆಗಿತ್ತು. ಆವಾಗ ಹಿಡಿಯದೆ ಅಂತಲೇ ದಿಢೀರ್ ತೀರ್ಮಾನ ಮಾಡ್ಯಾರ. ಯಾಕೆಂದರೆ ಮುಜೀಬ್ ಡಾಕ್ಟ್ರು ಬರಬೇಕಿತ್ತು.
ನಾವು
ಮುಜೀಬ್ ಡಾಕ್ಟ್ರು ನಂಗೆ ಬೆಳಿಗ್ಗೆ ಫೋನ್ ಮಾಡಿದ್ರು, ಹಾಂ ಬರ್ತೀನಿ ಅಂತ.
ಅದೇ ಅವ್ರು ಡೈರೆಕ್ಟಾಗಿ ಬಂದಿರಲ್ಲ.
ಅವಾಗ ಮುಜೀಬ್ ಇನ್ನೂ ಬಂದಿರಲೇ ಇಲ್ಲ. ಅಷ್ಟೊತ್ತಿಗೆ ಇವ್ರು ಕಾರ್ಯಾಚರಣೆ ಮಾಡಿದ್ರು. ಅದು ಒಂದು ಒಳ್ಳೇದಾಯ್ತು. ಯಾಕೆಂದರೆ 24 ಗಂಟೆಯಲ್ಲಿ ಯಾವ ಗಂಟೆ ಯಾವ ನಿಮಿಷದಲ್ಲಿ ಯಾರನ್ನ ಕೊಲ್ತದೆ ಅನ್ನೋದು ಗೊತ್ತಿರಲಿಲ್ಲ.
ನಾವೇನ್ ಅನ್ಕೊಂಡ್ವಿ ಅಂದ್ರೆ Abhimanyu ಜೊತೆ ಬಂದ್ವಿ ಅನ್ಕೊಂಡ್ವಿ. ಅವ್ರು ಮುಜೀಬ್ ಡಾಕ್ಟ್ರು ಅವ್ರ ಜೊತೆ ಬಂದೆ ಅನ್ಕೊಂಡೆ ನಾನು.
ಹಾಂ,
ಇಲ್ಲ, ಅವ್ರು ಸಪ್ರೇಟ್ ಬಂದ್ರು,
ಮುಜೀಬ್ ಬರ್ಬೇಕಾದ್ರೆ ಬಂದಿರಲೇ ಇಲ್ಲ ಆನೆ ಹಿಡಿದಾಗ. ಮುಜೀಬೇ ನಂಗೆ ಬೆಳಿಗ್ಗೆ, ನನಗೆ ಬೆಳಿಗ್ಗೆ ಫೋನ್ ಮಾಡಿರು.
ಅವ್ರು ಲೇಟಾಗಿ ಬಂದಿದ್ದ,
ನಾನು ಏನು ಮಾಡೋದು ಬರೋದ ಅಂತ ಅವ್ರದ್ದು ಯಾವುದೋ ಪ್ರಾಬ್ಲಮ್ ಹೇಳ್ಕೊಂಡ್ರು. ಅವಾಗ ನಾನು ಅಂದೆ, ಬನ್ನಿ ನೀವು ಒಬ್ಬರು ವೈಲ್ಡ್ ಲೈಫ್ ಡಾಕ್ಟ್ರಾಗಿ ನಾವು ನೀವು ಸುಮಾರು ಒಂದು 30-40 ಆನೆ ಒಟ್ಟೊಟ್ಟಿಗೆ ಹಿಡಿದಿದ್ದೀವಿ. ವೆಂಕಟೇಶಣ್ಣ ಇದ್ದ ಕಾಲದಿಂದಲೂ ನೀವು ನಾವೆಲ್ಲ ಒಟ್ಟಿಗೆ ಇದ್ದವರು. ಜೊತೆಗೆ ಮುಜೀಬ್ ಡಾಕ್ಟ್ರ್ ನಮ್ಮ ಹಾನ್ಬಾಳು ಈ ಭಾಗದಲ್ಲಿ ವೆಟರ್ನರಿ ಡಾಕ್ಟ್ರ್ ಆಗಿದ್ದರು. ಬನ್ನಿ ಅಂದೆ. ಹಾಗಾದರೆ ನೀನೇನಿದ್ರು ನಾಳೆ ಹಿಡಿಯೋದು ಅಂದರು.
ಇಲ್ಲಿಂದ ಟ್ರಾನ್ಸ್ಫರ್ ಆಗಿರೋರು.
ಅವರು ಇಲ್ಲಿಂದ ವೈಲ್ಡ್ ಲೈಫಿಗೆ ಹೋದರು ಟ್ರಾನ್ಸ್ಫರ್ ಆಗಿ. ಆಮೇಲೆ ಏನಾಯಿತು, ನಾನು ಮತ್ತು ಮನಸ್ಸು ತಡೀಲಿಲ್ಲ. ಇಲ್ಲಾಂದ್ರೆ ನಾನು ಅಲ್ಲೊಂದು ವಿಸಿಟ್ ಕೊಟ್ಟು 10 ಗಂಟೆಗೆ ಬಂದ್ಬಿಡ್ತಿದ್ದೆ.
ಹ್ಮ್
ನಾನು ಯಾವ ಆನೆ ಹಿಡಿಯೋ ವಿಚಾರದಲ್ಲಿ, ಆಮೇಲೆ ಈ ಕರಡಿ ಆನೆನ ನಾನು 5 ವರ್ಷದಿಂದಲೂ ಫಾಲೋ ಮಾಡ್ತಾಯಿದ್ದೀನಿ. ಫಸ್ಟ್ ಬಂದಾಗ 5 ವರ್ಷದ ಹಿಂದೆ ಇದು ನಮಗೆ ನಮ್ಮಲ್ಲಿ ಎಂಟ್ರಿ ಕೊಟ್ಟಾಗ ಒಂಥರ ಕರಡಿ ಥರನೇ ಇತ್ತು, ತಲೆ ತಗ್ಗಿಸ್ಕೊಂಡು ನಡೀತಿತ್ತು.
ಹ್ಮ್
ಆಮೇಲೆ ಮತ್ತೊಂದು ವಿಚಾರ ಅಂದರೆ, ಈ ಆಲೂರು ಬೇಲೂರಿನ ಆ ಜೋಳ ಇದೆಯಲ್ಲ, ಆ ಜೋಳನ ಈ ನಮ್ಮ ಏನು ಈ ಆನೆ ಟೀಮ್ಗಳಿದ್ದಾವೆ,
ಹ್ಮ್ ಹ್ಮ್ ಹ್ಮ್
ಅವುಗಳು ಸುಮಾರು ತಿಂಗ್ಳುಗಟ್ಟಲೆ ಹೋಗಿ ತಿಂತವೆ.
ಹ್ಮ್ ಹ್ಮ್
ನೋಡಿ, ಇಲ್ಲೊಂದು ಉದಾಹರಣೆ ಹೇಳ್ತೀನಿ. ಆಲೂರು ತಾಲೂಕು ಅಬ್ನಾ ಭಾಗದಲ್ಲಿ ಲಾಸ್ಟಿಗೆ ಒಂದು ಮಾಚಗೋಡ್ನಹಳ್ಳಿ ಅಂತ ಒಂದು ಊರಿದೆ.
ಹ್ಮ್ ಹ್ಮ್
ಅಲ್ಲಿಗೆ ನಮ್ಮ ಮಲೆನಾಡು ಕ್ಲೋಸ್.
ಹ್ಮ್
ಅಲ್ಲಿ ಕಾಫಿ ತೋಟಗಳು, ಸೋಷಿಯಲ್ ಫಾರೆಸ್ಟ್ ಕಾಡುಗಳು ಎಲ್ಲ ಇದೆ.
ಹ್ಮ್
ಅಲ್ಲಿಂದ ಮುಂದಕ್ಕೆ ಬಯಲುಸೀಮೆ ಸ್ಟಾರ್ಟ್.
ಹ್ಮ್ ಹ್ಮ್.
ಕಡಿಮೆ ಅಂದರೂ ಒಂದು 500ರಿಂದ 1000 ಎಕರೆ ಮೇಲೆ ಜೋಳ ಬೆಳೀತಾರೆ. ಆಮೇಲೆ ಹಾಗೆ ಬೇಲೂರು ಭಾಗದಲ್ವ, ಅಲ್ಲಿ ಜೋಳ ಇರೋದ್ರಿಂದ ಈ ಆನೆಗಳ ಜೋಳ ತಿಂದು ಬೇಗ ಕೊಬ್ಬಿ ಬಿಡ್ತವೆ.
ಅಲ್ಲ, ನಾನ್ ಕೇಳೋಣ.
ಯಾಕೆಂದ್ರೆ ಈ ಕರಡಿ ಆನೆ ಬರ್ಬೇಕಾದ್ರೆ 2 ವರ್ಷ, 3, 4, 5 ವರ್ಷದಿಂದ ಏನೂ ಇರಲಿಲ್ಲ, ತಳ್ಳಾಡಿಕೆ ನಡೀತಿತ್ತು, ಆಹಾರನೂ ಜಾಸ್ತಿ ಇರಲಿಲ್ಲ.
35 ವರ್ಷ ಇರ್ಬೋದಲ್ಲ?
ಇಲ್ಲ, ಅದಕ್ಕೊಂದು 30 ವರ್ಷ ದಾಟಿದೆ. ಯಾಕೆಂದ್ರೆ ಕಾಡಾನೆಗಳು ಕಿವಿ ಉಂಟಲ್ಲ, ಹೀಗೆ ಸ್ಟ್ರೈಟ್ ಇದ್ರೆ ಅದು 30 ವರ್ಷದ ಒಳಗೆ ಇದೆ ಅಂತ.
ಹಾ ಹಾ ಹಾ. ಅದರಲ್ಲೂ ಏಜ್ ಕಂಡುಹಿಡಿಬೋದಾ?
ಆಮೇಲೆ ಹೌದು, ಆಮೇಲೆ ಅದು ಯಾವಾಗ ಒಳಗಡೆಗೆ ಹೀಗೆ ಬಾಗ್ತಾ ಬರುತ್ತೆ, ಈಗ ನನ್ನ ಕೈಯಲ್ಲಿ ಹೀಗೆ ಬಾಗ್ತಾ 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 ಬಂದಂಗೆ ಬಂದಂಗೆ ಬಂದಾಗ ಅದಕ್ಕೆ 30 ವರ್ಷದ ಮೇಲೆ ಆಯ್ತು ಅಂತ.
ಹಾ ಹಾ. ನಿನಗಂಗ
ತುಂಬಾ ಬಾಗಿದ್ರೆ ಅದಕ್ಕೆ 60 ವರ್ಷನೂ ಆಗಿರ್ಬೋದು. ಇದಕ್ಕೆ 30ರಿಂದ 32 ವರ್ಷ, 34 ವರ್ಷ ಇರ್ಬೋದು. ಆಮೇಲೆ ಈ ಆನೆಗಳು ಯಾವಾಗ ಜೋಳನ ತಿಂದು ಕೊಬ್ಬಿ ಇದು ಈ ಬಾಡಿ ಬಂದಿರೋದು. 2 ವರ್ಷದ ಹಿಂದೆನೂ ಈ ಬಾಡಿ ಇರಲಿಲ್ಲ. ಹಾಗಾಗಿ ಈ ಕರಡಿ ಆನೆ ಮದನೂ ಬಂತು. ಜೊತೆಗೆ ನಾವು ಫಾಲೋನು ಮಾಡ್ಕೊಂಡಿದ್ವಲ್ಲ ಅವಾಗಿಂದಲೂ, ಒಂದು ವರ್ಷ ಊರು ಬಿಟ್ಟು ಹೋಗಿತ್ತಿದು. ಎಲ್ಲಿಂದ ಬಂತು ಏನು ಅಂತ ಗೊತ್ತಿಲ್ಲ.
ಇದು ಸಕಲೇಶಪುರ ಸೈಡ್ ಆಯ್ತಾ ಊರ್ ಬಿಟ್ಟು?
ಆದ್ರೆ 5 ವರ್ಷದ ಇಲ್ಲ, ಇದು 5 ವರ್ಷದ ಹಿಂದೆ ಆಕಸ್ಮಿಕವಾಗಿ ಬಂದಿದ್ದು.
ಹಾ ಹಾ.
ಮತ್ತೆ ಕಳೆದ ವರ್ಷ ಅಲ್ಲ, ಹಿಂದಿನ ವರ್ಷ 1 ವರ್ಷ ಇದು ಇರಲೇ ಇಲ್ಲ, ಹೋಗಿತ್ತು. ನೋಡಿ, ಈಗ ಕ್ಯಾಪ್ಟನ್ ಆನೆ ಇಷ್ಟು ದಿವಸ ಇರಲಿಲ್ಲ, ಈಗ ಎಂಟ್ರಿ ಕೊಟ್ಟಿರೋದು ಒಂದು 10-15 ದಿವಸದಿಂದ.
ಇರ್ಲಿಲ್ಲ, ಹೌದೌದು. ಅದೇ ಸ್ಪಾಟ್ ಅಲ್ಲಿ ಇದೆ, ಅದೇ ಅಲ್ಲೇ ಜಾಗ.
ಹಾಗಾಗಿ ಇದು ಒಳ್ಳೆ ಬಾಡಿ ಬಂತು, ಜೊತೆಗೆ ಮದನೂ ಬಂತು. ಜೊತೆಗೆ ನಾವು ಮಾಡಿದ್ದು ಒಂದು ಭಾರೀ ಎಡವಟ್ಟಿಂದ, ನಾವು ಅಂದ್ರೆ ಫಾರೆಸ್ಟ್ನವರು, 2 ಜೀವಗಳು ಹೋಯಿತು. ಜೊತೆಗೆ ನಮ್ಮ ಪರಂಪರೆ, ನಮ್ಮ ಒಂದು ಆನೆ, ಒಂದು ಬಲವಾದ ಆನೆ Arjuna ನನ್ನು ಕಳ್ಕೊಂಡು. ಅವತ್ತು ಈ ಆನೆ ಹಿಡಿಯೋದು ಅಂತಾಗಿ
4 ತಿಂಗಳ ಹಿಂದೆ ಪ್ಲಾನು.
ಬೇಲೂರು ಮತ್ತು ಸಕಲೇಶ್ಪುರ ಅಲ್ಲ, ಮೂಡಿಗೆರೆ ಬಾರ್ಡ್ರಲ್ಲಿ ಕಾನನಹಳ್ಳಿ ಕಾಡಲ್ಲಿ ಸೈಟ್ ಮಾಡಿ ಎಲ್ಲ ಟ್ರ್ಯಾಕ್ ಮಾಡಿ ಹಗ್ಗ ಎಲ್ಲ ತಗೊಂಡು ಕಾಯ್ತಾ ಇರ್ಬೇಕಾದ್ರೆ ಸಡನ್ ಪ್ಲ್ಯಾನ್ ಚೇಂಜ್ ಆಯಿತು. ಅವತ್ತು ಹಿಡಿದಿದ್ರೆ Arjuna ಉಳಿತಿತ್ತು. ಆ ಎರಡು ಪಾಪ್ತರ್ಗೆ ಉಳಿತಿತ್ತು. ಈ ಕರಡಿ ಆನೆನೂ ಅಷ್ಟೇ. ಕರಡಿ ಆನೆ ಮೊದಲು ಅಂತ ಏನು ಅದು ನಾನು ಹೇಳಿದ್ನಲ್ಲ, ಈಗ ಯಾವಾಗ ಬೇಲೂರು ಆಲೂರು ತಾಲೂಕಿನ ಜೋಳ ತಿಂದಮೇಲೆ ಇದು ಇಷ್ಟು ಸ್ಟ್ರಾಂಗ್ ಆಗಿದ್ದು.
ಅಲ್ಲ ಅಣ್ಣ, ಅದು 300 ಎಕರೆ ಇದೆ ಅಲ್ವ ಅನ್ಸುತ್ತಲ್ಲ ತೋಟ ನಿನ್ನೆ ಇದ್ದಿದ್ದು?
ಇದೆ.
ಮತ್ತೆ ಅದು ಮೇವಿಗೆ ಎಲ್ಲಿ ಹೋಗೋದು? ಮತ್ತೆ ಅದೇ ಬಂದು ಸ್ಪಾಟಿಗೆ ಇರೋದಾ?
ಈಗ ಆನೆಗಳಿಗೆ ಆಹಾರ ಇಲ್ಲ, ಹಸಿರೇ ಸಿಗ್ತಾ ಇಲ್ಲ. ಒಂದು ಮರದ ಸಿಪ್ಪೆಗಳನ್ನ ಕ್ವಾರೆಯಲ್ಲಿ ಹೊಡೆದು ಕಿತ್ಕೊಂಡು ತಿಂತವೆ. ಅದರಲ್ಲಿ ಈ ಇತ್ತೀಚೆಗೆ ನಾನು ನೋಡಿದ ಪ್ರಕಾರ ಅಕೇಶಿಯ ಮರ ನಮ್ಮ ದೇಶದ ಮರ ಅಲ್ಲ, ಅದು ಹೊರಗಡೆಯಿಂದ ಬಂದಿದ್ದು. ಅದು ಆನೆಗಳದ್ದೇನೋ ಪಾರಂಪರಿಕ ಆಹಾರ ಅಲ್ಲ. ಆದರೆ ಅಕೇಶಿಯ ಮರದ ಸಿಪ್ಪೆ ತಿಂತವ ಉಂಟು.
ಹಲಸು.
ಹಲಸು ನಮ್ಮ ಈ ಇಲ್ಲಿದೆಯ ಆಹಾರ.
ಹತ್ತಿ ತಿನ್ನತ್ತಲ್ಲ.
ಆಮೇಲೆ ಅದನ್ನ ತಿನ್ನುತ್ತೆ. ಹಲಸು ಇಲ್ಲಿದೆ. ಹಲಸು ಮಲೆನಾಡು ನಮ್ಮ ಈ ಭಾಗದಲ್ಲಿ ಸಾವಿರಾರು ಲಕ್ಷಾಂತರ ವರ್ಷದಿಂದ ಹಲಸು ಮರಗಳು ಬೆಳೀತದೆ.
ಅದೇ.
ಅದು ಆನೆದೇ ಆಹಾರ. ಈಗ ಅದನ್ನ ತಿನ್ನಕ್ಕೆ ಕಾರಣ ಒಂದು ಬಾಯಾರಿಕೆ ಜಾಸ್ತಿ ಆಗ್ತದಲ್ಲ, ಅವಾಗ ಈ ಮರದ ಸಿಪ್ಪೆ ತಿಂದಾಗ ಆಮೇಲೆ ಅದರಲ್ಲಿ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಇರ್ತದೆ, ಹಾಗಾಗಿ ತಿಂತದೆ. ಈ ಕರಡಿ ಆನೆ ಉಂಟಲ್ಲ, ಲೆಕ್ಕಕ್ಕೆ ಇಲ್ಲದ ಆನೆ. ಇದ್ದಕ್ಕಿದ್ದಂಗೆ ಅಷ್ಟಾಗಕ್ಕೆ ಕಾರಣ ನಮ್ಮ ಈ ಫುಡ್ಡು, ಒಳ್ಳೆ ಒಳ್ಳೆ ಫುಡ್ ಅಲ್ವಾ, ಜೋಳ.
ಹೌದು.
ಹಾಗಾಗಿ ಕರಡಿ ಈಗ. ಆಮೇಲೆ ಮತ್ತೊಂದು, ನಾನು ಸುಮಾರು 25-30 ವರ್ಷದಿಂದ ಆನೆ ಹಿಂದೆ ಬಿದ್ದಿರೋನು. ನಾನು ನೋಡಿದಾಗ ಇಂಥ ಆನೆನ ನಾನು ನೋಡಲೇ ಇಲ್ಲ. ಇದು ಯಾವ್ದು ಹುಚ್ಚುನಾಯಿ ಥರ ಆನೆ ಇದು.
ಹ್ಞೂ, ಜಾಸ್ತಿ.
ಇದು ಕೆಲವು ಟೈಮ್ ನೋಡಿ, ಆನೆಗಳು 4-5 ಸಾವಿರ ಕೆಜಿ ಇರುತ್ತೆ.
ಸ್ವಭಾವ.
ಅದು ಎಲ್ಲೋ ಅವಸರ ಅವಸರ ಹೋಗ್ತಾ ಇರ್ತದೆ. ಇಲ್ಲ ದಿಢೀರ್ ಮನುಷ್ಯರು ಬಂದಾಗ ನಾವು ಯಾರನ್ನಾರು ನಮ್ಮ ಎದುರಿಗೆ ಬಂದಾಗ ಸೈಡಿಗೆ ಹೋಗುವಂತ ಹೋಗ್ತೀವಲ್ಲ, ಹಾಗೆ ಅದು ಸೊಂಡ್ಲಲ್ಲಿ ದೂಕ್ತದೆ. 6,000 ಇಲ್ಲ 5,000 ಕೆಜಿ ಆನೆ ಒಂದು 45-60 ಕೆಜಿ ಮನುಷ್ಯನ ದೂಕಿದಾಗ ಮನುಷ್ಯರು ಅದು ಬೇಕು ಅಂತ ಏನು ಸಾಯಿಸಿರೋದಿಲ್ಲ, ದೂಕಿ ಸಾಯಿಸಾಗಿರ್ತದೆ.